ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಸತ್ತು ಹೋಗಿದ್ದಾನೆ ಅಂತ ತಿಳ್ಕೊಂಡಿದ್ದ ರುಕ್ಮಿಣಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೋಸ್ಕರ ಚಿತೆಗೆ ಏರಬೇಕು ಅಂತ ಸಿದ್ಧ ಆಗ್ತಾಳೆ. ಅಷ್ಟರಲ್ಲಿ ಕೃಷ್ಣನೇ ಬರ್ತಾನೆ. ಬಂದವಳನ್ನು ಕರ್ಕೊಂಡು ಹೋಗ್ತಾನೆ. ಮಾರ್ಗದಲ್ಲಿ ಮಧ್ಯದಲ್ಲಿ ರುಕ್ಮಿಣಿ ಜೊತೆಗೆ ಒಂದು ಸಣ್ಣ ಕದನನ ಏರ್ಪಾಟಾಗುತ್ತೆ. ಆ ಏರ್ ಒಂದು ಕದನದಲ್ಲಿ ಕೃಷ್ಣ ಮತ್ತು ಯಾದವರು ಗೆಲ್ತಾರೆ. ಅಲ್ಲಿಂದ ಇವರೆಲ್ಲರೂ ಸೌರಾಷ್ಟ್ರದ ತಮ್ಮ ದ್ವಾರಕೆಗೆ ಬರ್ತಾರೆ. ಅಲ್ಲಿ ಎಲ್ಲ ಕಡೆಗೂ ಸಂತೋಷ ಸಂಭ್ರಮ ನಡೆಯುತ್ತೆ. ಎಲ್ಲರೆದುರಿಗೂ ಕೃಷ್ಣ ಮತ್ತು ರುಕ್ಮಿಣಿ ಮದುವೆ ಆಗ್ತಾರೆ. ಸಂಗೀತ ನಾಟ್ಯ ಎಲ್ಲ ಸಾಗುತ್ತವೆ. ಸಮಾರಂಭಕ್ಕೆ ಸೂಕ್ತವಾದಂತಹ ಹಾಡುಗಳನ್ನು ಹೆಣ್ಮಕ್ಳು ಹೇಳ್ತಾರೆ. ಮುದುಕರು, ಹುಡುಗರು, ಯಾದವರು ಎಲ್ಲರೂ ಒಬ್ರನ್ನೊಬ್ಬರು ತಬ್ಬಿಕೊಂಡು ಸಂತೋಷ ಪಡ್ತಿರ್ತಾರೆ. ರುಕ್ಮಿಣಿಯ ನಾಥ ಎಂದಿನ ಹಾಗೆ ಚೆಲುವಾಗಿರ್ತಾನೆ. ತಲೆ ಮೇಲೆ ನವಿಲುಗರಿ ಸಿಗಿಸಿರೋ ಕಿರೀಟವನ್ನು ಧರಿಸಿ ಹಳದಿ ಪೀತಾಂಬರ ಉಟ್ಕೊಂಡು ಒಂದು ಮನಮೋಹಕವಾದ ಮಂದಹಾಸವನ್ನು ಎಲ್ಲರ ಕಡೆಗೆ ನೋಡಿಕೊಂಡು ಮೃದು ಮಧುರವಾಗಿ ಮಾತನ್ನು ಆಡ್ತಾ ಎಲ್ಲರನ್ನು ಸ್ವಾಗತಿಸ್ತಾ ಇರ್ತಾನೆ. ತರುಣಿಯರ ಜೊತೆಗೆ ವಿನೋದ ಮಾಡ್ತಿರ್ತಾನೆ, ಹುಡುಗರ ಜೊತೆ ನಗುತ್ತಾ ತಿರುಗಾಡ್ತಿರ್ತಾನೆ. ಎಲ್ಲರ ಕಣ್ಣು ಪೂಜ್ಯ ಭಾವನೆಯಿಂದ ಅವನ ಕಡೆಗೆ ತಿರುಗ್ತಾ ಇರುತ್ತವೆ. ಇಂಥವನ ಹೆಂಡತಿ ಆಗೋದು ಅಂದರೆ ಏನು ಸಾಮಾನ್ಯನ, ಅಸಾಧಾರಣ ಅದೃಷ್ಟ ನಂದು ಅಂತ ರುಕ್ಮಿಣಿ ಅಂದ್ಕೊಳ್ತಾಳೆ. ಆಮೇಲೆ ಬಂತು ಎಲ್ಲ ರಾತ್ರಿಗಳ ರಾತ್ರಿ. ಹಿರಿಯ ಹೆಂಗಸರು ಅವಳನ್ನು ಸಿಂಗಾರ ಮಾಡ್ತಾರೆ, ಕಿರಿಯ ಹೆಂಗಸರು ಅವಳಿಗೆ ತಿಳಿಸಿ ಹೇಳ್ತಾರೆ. ಅವಳ ಕೆನ್ನೆ ನಾಚಿಕೆಯಿಂದ ಕೆಂಪೇರುವಂತಹ ಮಾತುಗಳನ್ನು ರೇವತಿ ಆಡ್ತಾಳೆ. ಇವಳು ಮೈ ನವರಿನಿಂದ ನಡುಗ್ತಾ ಇರುತ್ತೆ. ಆಗ ತ್ರಿವಕ್ರ ಇವಳನ್ನು ನಿಷೇಕ ಗೃಹಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಒಬ್ಬಳೇ ಇರ್ತಾಳೆ. ಬೆದರಿದ ಮನಸ್ಸನ್ನು ಸರಿಜೋಡಿಸ್ಕೊಂಡು ತನ್ನ ಬಾಳಲ್ಲಿ ಯಾವ ಕಾಲಿನ ಸಪ್ಪಳಕ್ಕೆ ಕಾದಿದ್ಲೋ ಅದನ್ನು ಎದುರು ನೋಡೋಕ್ಕೆ ಅಂತ ಕಾಯ್ತಾ ಇರ್ತಾಳೆ. ಆಗ ಗೋವಿಂದ ಬರ್ತಾನಲ್ಲಿಗೆ, ಮುಗುಳ್ನಗೆ ನಗುತ್ತಾನೆ. ಅವಳ ವಿಶ್ವಾಸ ಮತ್ತೆ ಭದ್ರವಾಗುತ್ತೆ. ಎದ್ದು ಅವನ ಪಕ್ಕದಲ್ಲಿ ನಿಂತ್ಕೊತಾಳೆ. ನಾಚಿ ನೀರಾಗಿರ್ತಾಳೆ. ಎದೆ ಸಂತೋಷದಿಂದ ಹುಡ್ಕೊಳ್ತಾ ಇರುತ್ತೆ. ಅವನನ್ನು ಸಂತೋಷಪಡಿಸಬೇಕು ಅನ್ನೋ ಆಸೆನೂ ಇರುತ್ತೆ. ಆಗ ಅವನು ತನ್ನ ಕಿರೀಟವನ್ನು ತೆಗೆದು, ವೈಜಯಂತಿಯನ್ನು ತೆಗೆದು ಅವಳನ್ನು ತನ್ನ ತೋಳುಗಳಲ್ಲಿ ಹಿಡಿತಾನೆ. ಆ ಕಾಯೋ ತೋಳುಗಳಲ್ಲಿ, ಒಲವಿನ ತೋಳುಗಳಲ್ಲಿ ಎಷ್ಟು ಸುಖ, ಎಷ್ಟು ಸಂತೋಷ ಅಂದ್ಕೊತಾಳೆ. ಇಡೀ ರಾತ್ರಿ ಆನಂದ ಅತಿಶಯದಿಂದ ಒಂದು ಗಳಿಗೆಯ ಹಾಗೆ ಕಳೆದು ಹೋಗುತ್ತೆ. ಮರುದಿನ ಬೆಳಗಾಗತ್ತೆ. ರುಕ್ಮಿಣಿ ಇನ್ನೂ ಹಾಸಿಗೆಯಲ್ಲೇ ಅರ್ಧ ಎಚ್ಚರಿಕೆ ಅರ್ಧ ಕನಸಿನಲ್ಲಿ ಮಲಗಿರ್ತಾಳೆ. ವ್ಯಾಯಾಮಕ್ಕೆ ತೊಡಗಲಿಕ್ಕೋಸ್ಕರ ಕೃಷ್ಣ ಗಂಡಸರ ಜೊತೆಗೆ ಆಗಲೇ ಬೇಗ ಎದ್ದು ಹೊರಟು ಹೋಗಿರ್ತಾನೆ. ಬೆಳಗ್ಗೆ ಹೊತ್ತು ಏರೋವರೆಗೂ ಇವಳು ಮಲ್ಕೊಂಡಿರ್ತಾಳೆ. ಬಿರುಗಾಳಿಯಿಂದ ಎದ್ದ ಸಮುದ್ರದ ತರಂಗಗಳು ವಸುದೇವನ ಮನೆಯವರೆಗೂ ಬಂದು ಅಪ್ಪಳಿಸ್ತಾ ಇರುತ್ತವೆ. ದೇವಕಿ ಹಿಂದಿನ ದಿವಸ ಹೇಳಿರ್ತಾಳೆ, ಮಧ್ಯಾಹ್ನದ ಊಟದ ಹೊತ್ತಿನವರೆಗೂ ನನ್ನ ಹತ್ರ ನೀನು ಬರಬೇಕಾಗಿಲ್ಲ, ಅಲ್ಲೇ ಇರು ಅಂತ. ಹಾಗಾಗಿ ರುಕ್ಮಿಣಿ ಬಹಳ ಸಂತೋಷದಿಂದ ಹರ್ಷದಿಂದ ಇರ್ತಾಳೆ. ಆಗ ಉದ್ಧವ ಬರ್ತಾನೆ. ಅವಳಿಗೆ ಉದ್ಧವನನ್ನು ನೋಡಿದ್ರೆ ಒಂದು ರೀತಿಯ ಭಯ, ಒಂದು ರೀತಿಯ ಪ್ರೀತಿ. ಅವನನ್ನು ನೋಡಿದಾಗೆಲ್ಲ ಅವನು ಬೇರೆ ಲೋಕದಿಂದ ಬಂದ ಜೀವ ಅಂತ ಅನ್ಕೊತಾ ಇರ್ತಾಳೆ. ಜನರು ಮುಂದೆ ಸಾಗೋಕ್ಕೆ ನೆರವಾಕ್ಕೊಂಡು ತಾನು ಮಾತ್ರ ದೂರ ನಿಂತಿದ್ದಾನ ಅಂತ ಇವಳಿಗೆ ಅನ್ನಿಸ್ತಿರುತ್ತೆ. ಉದ್ಧವ ಬರ್ತಾನೆ, ಕೈ ಜೋಡಿಸ್ತಾನೆ, ಮುಗಿತಾನೆ. ಅಂದರೆ ಅವನು ರುಕ್ಮಿಣಿಗಿಂತ ಹಿರಿಯ ಆದರೂ ಕೂಡ ಮದುವೆ ಆದಮೇಲೆ ಅಣ್ಣನ ಹೆಂಡತಿ ಅತ್ತಿಗೆ, ಹಾಗಾಗಿ ಅವಳಿಗೆ ಗೌರವ ತೋರಿಸ್ಬೇಕು ಅನ್ನೋದನ್ನು ಅವನು ಮರೀದೆ ಅವಳಿಗೆ ಕೈ ಮುಗಿತಾನೆ. ಅತ್ತಿಗೆ, ಕೃಷ್ಣ ಇವತ್ತು ನಿನ್ನನ್ನು ಭೇಟಿ ಆಗಲಿಕ್ಕಿಲ್ಲ, ಬೆಳಗ್ಗೆನೆ ಒಂದು ವರದಿ ಬಂದಿದೆ. ಅದೇನು ಅಂದರೆ ಬಿರುಗಾಳಿನಲ್ಲಿ ಮೂರು ಹಡಗು ಮುಳುಗೋ ಹಾಗಿದೆ ಅಂತೇಳ್ಬಿಟ್ಟು. ಹಾಗಾಗಿ ಸಾತ್ಯಕಿ ಮತ್ತು ವಿರಾಟರ ಜೊತೆಗೆ ಕೃಷ್ಣ ಹೋಗಿದ್ದಾನೆ ಅವರನ್ನು ಕಾಪಾಡಲಿಕ್ಕೆ, ನಿನ್ನನ್ನು ವಿಚಾರಿಸ್ಕೋ ಅಂತ ನನಗೆ ಹೇಳಿದ್ದ, ಹಾಗಾಗಿ ನಿಮ್ಮನ್ನು ಮಾತಾಡಿಸಿ ಹೋಗೋಣ ಅಂತ ಬಂದೆ ಅಂತ ಹೇಳ್ತಾನೆ. ಇವಳಿಗೆ ಭಯ ಶುರುವಾಗುತ್ತೆ. ಅವರನ್ನು ಹೇಗೆ ಕಾಪಾಡ್ತಾನೆ ಅಂತ ಕೇಳ್ತಾಳೆ. ಆಗ ಉದ್ಧವ ಹೇಳ್ತಾನೆ, ನೌಕೆಯ ನಾಯಕ ಕುಕ್ಕುರನನ್ನು ಕೂಡ ಕರ್ಕೊಂಡು ಹೋಗಿದ್ದಾನೆ. ಕಡಲ ನಡುವೆ ಚಿಕ್ಕ ಚಿಕ್ಕ ದೋಣಿಗಳಲ್ಲಿ ಹೋಗ್ಬಿಟ್ಟು ಹಡಗುಗಳು ಮುಳುಗಿದ್ರೆ ಪ್ರಾಣದಿಂದ ಉಳುಗಿದ್ದ ಉಳಿದವರನ್ನು ಅದರಲ್ಲಿ ಕರ್ಕೊಂಡು ಬರ್ತಾರೆ ಅಂಥೇಳಿ ಹೇಳ್ತಾನೆ ಅವನು. ನಿನ್ನೆಯಿಂದ ಕಡಲಲ್ಲಿ ತುಂಬ ಬಿರುಗಾಳಿ ಭೋರಂತ ಬೀಸ್ತಾ ಇತ್ತು, ತಾನೇ ಮುಳುಗಿ ಹೋಗಬಹುದಲ್ಲ. ರುಕ್ಮಿಣಿಗೆ ವಿಪತ್ತು ನುಗ್ಗು ಬಂದಂಗೆ ಆಗಿರುತ್ತೆ, ಮಾತು ಸಹಜವಾಗೇ ಹೊರಡುತ್ತೆ. ಆಗ ಉದ್ಧವ ಹೇಳ್ತಾನೆ, ಸುಮಾರು ಮೂವತ್ತು ಯಾದವ ಕುಟುಂಬಗಳು ಹೋಗ್ತಿದ್ವು ಆ ಹಡಗುಗಳಲ್ಲಿ ಭೃಗುತೀರ್ಥಕ್ಕೆ ಅಂತ, ಅವರನ್ನು ಮುಳುಗಿ ಸಾಯೋಕ್ಕೆ ಎಲ್ಲಾದರೂ ಕೃಷ್ಣ ಬಿಡ್ತಾನ ಅಂತಾನೆ. ಅಂದರೆ ಬಿರುಗಾಳಿಯಿಂದ ಅಲ್ಲಕಲ್ಲೋಲವಾದ ಸಮುದ್ರದಲ್ಲಿ ಪ್ರಾಣಾಪಾಯಕ್ಕೆ ಸಿದ್ಧನಾಗಿ ಹೋಗಿದ್ದಾನಲ್ಲ, ನಮ್ಮ ವಿಷಯ ನಾವು ಯೋಚನೆ ಮಾಡೋದು ಬೇಡವಾ? ಅವನಿಗೇನಾದರೂ ಆದರೆ ಏನು ಮಾಡಬೇಕು ಅಂತ ರುಕ್ಮಿಣಿ ಅಳಲಿಕ್ಕೆ ಶುರು ಮಾಡ್ತಾಳೆ. ಆಗ ಉದ್ಧವ ಹೇಳ್ತಾನೆ, ನೋಡು ಚಿಂತೆ ಮಾಡಬೇಡ, ಕೃಷ್ಣನಿಗೆ ಏನೂ ಆಗೋದಿಲ್ಲ. ಹೀಗೆ ಏನಾದರೂ ಮಾಡಬೇಕು ಅಂತ ಅವನ ಮನಸ್ಸಿಗೆ ಬಂದರೆ ಅವನನ್ನು ತಡಿಲಿಕ್ಕೂ ಕೂಡ ಯಾರ ಕೈಲೂ ಸಾಧ್ಯ ಇಲ್ಲ. ಜರಾಸಂಧನ ಕೈಯಲ್ಲಿ ಆಗಲಿಲ್ಲ, ಕಾಲಯವನನ ಕೈಯಲ್ಲೇ ಆಗಲಿಲ್ಲ, ಸಾವು ಅವನನ್ನು ತಡಿಲಿಕ್ಕೆ ಸಾಧ್ಯನಾ? ಇಲ್ಲ, ನೀನು ಧೈರ್ಯವಾಗಿರು ಅಂಥೇಳಿ ಸಮಾಧಾನ ಮಾಡ್ತಾನೆ. ಆಗ ರುಕ್ಮಿಣಿಗೆ ಸಿಟ್ಟು ಬರುತ್ತೆ. ಅಣ್ಣ, ನೀನು ಎಷ್ಟು ಕಠೋರ ನೀನು, ಗೋವಿಂದನಿಗೆ ಪ್ರಾಣಾಪಾಯ ಅನ್ನೋದು ಕಾಣ್ತಾನೇ ಇದೆ, ನೀನು ಇಲ್ಲ ಅಂತಿದೆಯಲ್ಲ ಅಂತಾಳೆ. ಆಗ ಉದ್ಧವ ಹೇಳ್ತಾನೆ, ನೋಡು ಉದ್ರೇಕಗೊಳ್ಳಬೇಡ. ಹಿರಿಯ ಅಣ್ಣನ ಹಾಗೆ ವಾತ್ಸಲ್ಯದಿಂದ ಅವನು ಹೇಳ್ತಾನೆ, ನೋಡು ನಾನು ಅವನನ್ನು ಪ್ರೀತಿಸ್ತೀನಿ, ನನ್ನ ಹಾಗೆ ಇನ್ನೂ ಎಷ್ಟೋ ಜನ, ಆದರೆ ಅವನ ಜೀವ ನನಗೆ ನಿನಗೆ ಮಾತ್ರ ಅಲ್ಲ, ಅವನನ್ನು ಪ್ರೀತಿಸಿದವರೆಲ್ಲರಿಗೂ ಅದು ಮೀಸಲು. ನಮ್ಮಲ್ಲಿ ಯಾರಿಗೆ ಗಂಡಾಂತರ ಬಂತು ಅಂದರೂ ಕೂಡ ಮೊದಲ ಸಲ ತಲೆ ಒಡ್ಡೋದು ಅವನೇ. ಅವನ ಸ್ವಭಾವವನ್ನು ಅರಿತುಕೊಂಡು ಅವನಿಗೆ ನಾವು ಸಮರ್ಪಣೆ ಮಾಡ್ಕೋಬೇಕು ಅಂತ ಹೇಳ್ತಾನೆ.
ಆಗ ರುಕ್ಮಿಣಿಗೆ ಆತುರ ಹೇಳ್ತಾಳೆ, ಹೌದು ಎಲ್ಲರೂ ಅವನನ್ನು ಪ್ರೀತಿಸ್ತಾರೆ, ಅವನು ಎಲ್ಲರನ್ನೂ ಪ್ರೀತಿಸ್ತಾನೆ, ನನಗೆ ಇಲ್ಲಿ ಜಾಗ ಇಲ್ಲ ಅಂತಾಳೆ. ಆಗ ಉದ್ಧವ ಹೇಳ್ತಾನೆ, ಇಲ್ಲ, ನೀನೇ ಅವನ ಪಾಲಿಗೆ ಮೊದಲನವಳು. ಕಾಲಯವನನ ಕೈಯಲ್ಲಿ ಸಾವಿಗೆ ಸಿಕ್ಕಿದ್ದಾಗ ಕೂಡ ಅವನ ಕೊನೆ ಯೋಚನೆ ಮೊದಲನೇ ಯೋಚನೆ ಎಲ್ಲ ನಿನ್ನದೇ ಆಗಿತ್ತು, ಮರಿಬೇಡ ಅಂಥೇಳ್ಬಿಟ್ಟು ಉದ್ಧವ ಅವಳನ್ನು ಹೇಳಿ ಒಂದು ಸ್ವಲ್ಪ ಮೃದುವಾಗಿ ದಂಡಿಸ್ತಾನೆ. ಇಷ್ಟು ಮೃದುವಾಗಿ ಅವನು ದಂಡಿಸಿದ್ರೂ ಕೂಡ ರುಕ್ಮಿಣಿಗೆ ಅದರ ಘಾಟು ತಗುಲುತ್ತೆ. ತನ್ನ ಧರ್ಮವನ್ನು ಒಪ್ಕೊಂಡು ಅದನ್ನು ಹಂಚಿಕೊಳ್ಳೋ ಅಧಿಕಾರವನ್ನು ನಿನಗೆ ಕೊಟ್ಟಿದ್ದಾನೆ, ಅದರಲ್ಲಿ ಭಾಗವಹಿಸೋದನ್ನು ನೀನು ಕಲ್ತ್ಕೋಬೇಕು ಅಂತ ಉದ್ಧವ ಹೇಳ್ತಾನೆ. ಆಗ ಇವಳಿಗೆ ತನ್ನ ತಪ್ಪು ಅರಿವಾಗುತ್ತೆ, ತನ್ನ ಅಪೂರ್ಣತೆಯ ಅರಿವು ಕೂಡ ಆಗುತ್ತೆ. ಅಣ್ಣ, ನಾನು ಅವನ ಜೀವನದಲ್ಲಿ ಭಾಗಿಯಾಗಲಾರ್ನ, ಸಹಧರ್ಮಚಾರಿಣಿ ಆಗೋಕ್ಕೆ ನಾನು ಶಕ್ತಳೇ ಅಲ್ಲ, ಅವನ ಭಾರವನ್ನು ಹೊರೋಕ್ಕೆ ನನಗ್ಯಾಕೆ ದೇವರ ಶಕ್ತಿ ಕೊಟ್ಟಿಲ್ಲ ಅಂತ ಏನು ತೋರದೆ ಹಾಸಿಗೆ ಮೇಲೆ ಅಳ್ತಾ ಮಲ್ಕೊತಾಳೆ. ಸ್ವಲ್ಪ ಹೊತ್ತು ಯಾರೂ ಮಾತಾಡೋದಿಲ್ಲ. ಆಮೇಲೆ ರುಕ್ಮಿಣಿ ಕೇಳ್ತಾಳೆ, ಅಣ್ಣ ಏನಾದರೂ ಸಂದೇಶ ಕೊಟ್ಟು ಹೋಗಿದ್ದಾನ ಅಂತ. ಆಗ ಉದ್ಧವ ಹೇಳ್ತಾನೆ, ಹೌದು, ಯಾದವರು ನನ್ನ ಅಂಗಾಂಗಗಳಿದ್ದಂಗೆ, ಅವ್ರಿಗೆ ರಕ್ಷಾದೇವತೆಯಾಗಿ ಇರಬೇಕು ರುಕ್ಮಿಣಿ, ನೀನು ಸದಾ ಅವಳಿಗೆ ಸಿದ್ಧ ಮಾಡ ಸೇವೆಗೆ ಸಿದ್ಧನಾಗಿರು. ರುಕ್ಮಿಣಿಗೆ ತನಗೆ ಪ್ರಾಣಾಪಾಯ ಇದೆ ಅಂತ ತಿಳಿದಿದ್ದ ಆದರೂ ಕೂಡ ಮುಂದಿನ ಅನಾಹುತವನ್ನು ನೀನು ಶಾಂತವಾಗಿ ಎದುರಿಸಬೇಕು ಅಂಥೇಳಿ ಬಿಟ್ಟು ಹೋಗಿದ್ದಾನೆ ಅಂತ ಉದ್ಧವ ಹೇಳ್ತಾನೆ. ತಕ್ಷಣ ಅವಳ ಮನಸ್ಸು ಶೈಬ್ಯೆ ಮತ್ತು ತಾನು ಇಬ್ಬರು ಒಬ್ಬರ ಹೆಗಲ ಮೇಲೆ ಇನ್ನೊಬ್ಬರು ಹೆಗಲನ್ನು ಇಟ್ಟು ಕೃಷ್ಣ ಸತ್ತ ಅಂತ ಅಂದಮೇಲೆ ತಾವಿಬ್ಬರು ಎಷ್ಟು ಅತ್ತಿದ್ವಿ ಅನ್ನೋದು ಅವಳಿಗೆ ನೆನಪಾಗತ್ತೆ. ತಕ್ಷಣ ಶೈಬ್ಯೆ ಎಲ್ಲಿದ್ದಾಳೆ, ಅವಳ ಹತ್ರ ಹೋಗಬೇಕು ನಾನು, ಶೈಬ್ಯೆಗೂ ಏನಾದರೂ ಸಂದೇಶ ಕೊಟ್ಟಿದ್ದಾನಾ ಅಂತ ಕೇಳ್ತಾಳೆ. ಆಗ ಹೌದು, ನಾನು ಹಿಂತಿರುಗಿ ಬರದೇ ಇದ್ದರೆ ನನ್ನ ಚಕ್ರವನ್ನು ಅವಳಿಗೆ ಕೊಡು, ಅವಳದನ್ನು ಪೂಜಿಸ್ತಾ ಜೀವನವನ್ನು ಕಳೀತಾಳೆ ಅಂತ ಹೇಳಿದ್ದಾನೆ ಅಂತೇಳಿ ಉದ್ಧವ ಹೇಳ್ತಾನೆ. ಈಗ ಇವಳಿಗೆ ಒಂದು ವಿಚಾರ ಹೊಳೆಯುತ್ತೆ, ಬಿಕ್ಕಿ ಬಿಕ್ಕಿ ಅಳ್ತಾಳೆ. ನಾನು ತುಂಬ ದುಷ್ಟ ಸ್ತ್ರೀ, ನಿನ್ನೆ ನನ್ನ ಸಂತೋಷದಲ್ಲಿ ಅವಳನ್ನು ಅಪ್ಕೊಳ್ಳೋದನ್ನೇ ಮರೆತೆ, ನಾನು ಅವಳನ್ನು ನೋಡಬೇಕಾಗಿತ್ತು, ನಾನು ನೋಡಬೇಕು ಅವಳನ್ನು ಅಂತ ಅವಳಿಗೆ ಹೇಳು ಅಂಥೇಳಿ ಉದ್ಧವನಿಗೆ ಹೇಳ್ತಾಳೆ. ಇವಳ ಒಂದು ಬಾಲಿಶವಾದ ಆತುರವನ್ನು ನೋಡಿ ಉದ್ಧವ ನಗುತ್ತಾನೆ. ತಂಗಿ, ಮುಳುಗ್ತಾ ಇದ್ದವ್ರನ್ನ ಉಳಿಸ್ಕೊಳ್ಳೋಕ್ಕೆ ಅಂತ ಕೃಷ್ಣ ಹೋದ ಅಂತ ಗೊತ್ತಾದ ತಕ್ಷಣ ಶೈಬ್ಯೆ ರಥವನ್ನು ಹತ್ತಿ ಪ್ರವಾಸದವರೆಗೂ ಅವನ ಹಿಂದೆ ಹೋಗಿದ್ದಾಳೆ. ಕೃಷ್ಣ ಸುಖವಾಗಿ ಹಿಂತಿರುಗಿ ಬರೋವರೆಗೂ ಆ ಸಮುದ್ರ ತೀರವನ್ನು ನಾನು ಬಿಟ್ಟು ಬರೋದಿಲ್ಲ ಅಂತೇಳಿ ಶಕ್ರದೇವನಿಗೆ ಹೇಳಿ ಹೋಗಿದ್ದಾಳೆ ಅಂಥೇಳಿ ಹೇಳ್ತಾನೆ. ಉದ್ಧವ ಹೊರಟು ಹೋದ್ಮೇಲೆ ರುಕ್ಮಿಣಿಗೆ ತಾನು ಪುಡಿ ಪುಡಿ ಆದ ಹಾಗೆ ಭಾಸ ಆಗುತ್ತೆ, ಹೊಟ್ಟೆ ಉರಿನೂ ಶುರುವಾಗುತ್ತೆ. ಕೃಷ್ಣನನ್ನು ಮದುವೆ ಆಗಬೇಕು ಅಂತ ಶೈಬ್ಯೆಗೆ ಆಸೆ ಇತ್ತು. ಅವನು ಅವಳನ್ನು ತಿರಸ್ಕರಿಸ್ದ. ಆದರೆ ಅವಳು ಸಂಪೂರ್ಣವಾಗಿ ಆತ್ಮಸಮರ್ಪಣೆಯನ್ನು ಮಾಡಿಕೊಂಡು ಅವನನ್ನು ಒಲಿಸ್ಕೊಂಡಿದ್ದಾಳೆ. ಎಲ್ಲಿವರೆಗೂ? ರುಕ್ಮಿಣಿಯನ್ನು ಕೃಷ್ಣನಿಗೆ ಒಪ್ಪಿಸೋಷ್ಟು ದೂರದವರೆಗೂ ಅವಳು ಹೋಗಿದ್ದಾಳೆ. ಈಗ ಅವನ ಪ್ರಾಣಕ್ಕೆ ಗಂಡಾಂತರ ಬಂದಿದೆ ಅಂತ ಹೇಳಿಬಿಟ್ಟು ಅವನು ಹಿಂತಿರುಗಿ ಬರೋವರೆಗೂ, ಅನಿಶ್ಚಿತ ಕಾಲದವರೆಗೂ ಸಮುದ್ರ ತೀರದಲ್ಲಿ ನಿಲ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಆದರೆ ತಾನು ತಾನೇನು ಮಾಡ್ತಾಯಿದ್ದೀನಿ? ಎಷ್ಟು ದುಷ್ಟೆ ನಾನು. ನಿನ್ನೆ ಸಂತೋಷದಲ್ಲಿ ಮುಳುಗಿದಾಗ ಶೈಬ್ಯೆಯನ್ನು ಮಾತಾಡಿಸ್ಲೂ ಇಲ್ಲ, ಯೋಗ್ಯವಾಗಿ ಬರಮಾಡ್ಕೊಂಡ್ಲೂ ಇಲ್ಲ. ಈಗ ಕೃಷ್ಣ ಹಿಂತಿರುಗಿ ಬರದಿದ್ದರೆ ಏನು ಗತಿ ಅಂತ ತಾನು ಅಳ್ತಾ ಇದ್ದಾಳೆ. ಮಿಕ್ಕವ್ರ ಗತಿ ಏನು ಅಂತ ತಾನು ಯೋಚನೆ ಮಾಡ್ತಾ ಇಲ್ವಲ್ಲ ಅಂತ ಅಂದ್ಕೊಳ್ತಾಳೆ. ಕಣ್ಣೀರು ಸುರಿಸ್ತಾ ಹಾಸಿಗೆ ಮೇಲೆ ಮಲ್ಕೊತಾಳೆ. ತಾನು ಎಷ್ಟು ನಿರ್ಭಾಗ್ಯಳು, ಬಾಯಿಂದ ಹೇಳಕ್ಕೆ ಬರದೇ ಇರೋಷ್ಟು ತಾನು ಕೃತಜ್ಞಳಾಗಿದ್ದೀನಿ, ಅಸೂಯಾಪರಳಾಗಿದ್ದೀನಿ, ಸ್ವಾರ್ಥಿಯಾಗಿದ್ದೀನಿ ಅಂತ ಅಂದ್ಕೊತಾಳೆ. ಈಗ ಅವಳಿಗೆ ಏನೋ ಒಂದು ದುಃಖ ಬರುತ್ತೆ. ಪಕ್ಕದಲ್ಲಿ ಶೈಬ್ಯ ಇದ್ದು ತನ್ನನ್ನು ಸಮಾಧಾನ ಮಾಡಿದರೆ ಚೆನ್ನಾಗಿರ್ತಿತ್ತು. ಆದರೆ ತನ್ನ ಗಂಡನ ಹೃದಯದಲ್ಲಿ ಈ ಕೃಷ್ಣ ಸುಂದರಿಗೆ ಒಂದು ಸ್ಥಾನ ಸಿಗುತ್ತೆ ಅಂದರೆ ಅವಳಿಗೆ ಮತ್ತೆ ಹೊಟ್ಟೆ ಉರಿ ಶುರು ಆಗುತ್ತೆ. ನನ್ನ ಗೋವಿಂದನ ಹೃದಯವನ್ನು ನಾನೊಬ್ಬಳೇ ಯಾವತ್ತನ್ನ ಆಕ್ರಮಿಸ್ಕೊಳ್ಳೋಕೆ ಸಾಧ್ಯನಾ ಅಂತ ತನ್ನನ್ನು ತಾನು ಪ್ರಶ್ನೆ ಮಾಡ್ಕೊಳ್ತಾಳೆ. ವಸುದೇವ, ತಾಯಿ ದೇವಕಿ, ಅಣ್ಣ ಬಲರಾಮ, ಅಕ್ರೂರ, ಉದ್ಧವ, ತ್ರಿವಕ್ರೆ ಎಲ್ಲರನ್ನೂ ತನ್ನದೇ ವಿಶಿಷ್ಟ ರೀತಿಯಲ್ಲಿ ಅವನು ಪ್ರೀತಿಸ್ತಾನೆ. ಅದನ್ನು ತಡೆಯೋಕ್ಕೆ ಸಾಧ್ಯನಾ? ಇಲ್ವಲ್ಲ. ಯಾದವರಲ್ಲಿ ವೃದ್ಧೆಯರನ್ನು ಕೂಡ ಪ್ರೀತಿಸ್ತಾನೆ, ಅವ್ರಿಗೆ ಕತೆಗಳನ್ನು ಹೇಳ್ತಾನೆ, ಅವ್ರಿಗೆಲ್ಲ ಅವನು ತುಂಬ ಒಲವಿನವನು. ಯಾವ ತರುಣಿಯನ್ನು ನೋಡಿದರೂ ಕೂಡ ಜಗಳವೇ ಅವಂದು. ಆದರೂ ಅವರೆಲ್ಲ ಅವನನ್ನು ಪ್ರೀತಿಸ್ತಾರೆ, ಅವರು ಹಿಂದೆ ಹೋಗ್ತಾರೆ, ಮಕ್ಕಳ ಜೊತೆ ಆಟ ಆಡ್ತಾನೆ, ಎಲ್ಲ ಪ್ರತಿಯೊಬ್ಬರಿಗೂ ಅವನವನು ಬೇಕೇ ಬೇಕು ಅಂತ ಇವಳು ಅಂದ್ಕೊತಾಳೆ. ಅಲ್ಲಿಂದ ಆತ್ಮವಿಮರ್ಶೆಗೆ ತೊಡಗ್ತಾಳೆ. ಜೊತೆಗೆ ತನ್ನನ್ನು ತಾನೇ ಖಂಡಿಸ್ಕೊಳ್ಳೋಕ್ಕೆ ಶುರು ಮಾಡ್ಕೊತಾಳೆ. ತಾನು ಅವನಿಗೆ ವಧುವಾಗಕ್ಕೆ ನಿಜವಾಗ್ಲೂ ತಕ್ಕವಳಲ್ಲ. ಅವನು ನೋಡಿದ್ರೆ ದೇವರು, ಅವನ ಸ್ಪರ್ಶದಿಂದ ನನ್ನನ್ನು ದೇವಿಯನ್ನಾಗಿ ಮಾಡ್ದ. ಆದರೆ ನನ್ನಲ್ಲಿ ಏನಿದೆ ದೇವಿಯಾಗುವಂಥದ್ದು? ಏನೂ ಇಲ್ಲ. ತುಂಬ ಸಂಕುಚಿತವಾದ ಮನಸ್ಥಿತಿ ನಂದು, ತುಂಬ ಸ್ವಾರ್ಥಿ ನಾನು, ಸ್ವಾರ್ಥ ಪ್ರೇಮ ನನ್ನದು. ಕೃಷ್ಣ ನನಗೊಬ್ಬನಿಗೆ ಇರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಆದರೆ ಶೈಬ್ಯ ಆತ್ಮತ್ಯಾಗವನ್ನು ಮಾಡಿ ಕೃಷ್ಣ ಇಲ್ಲದೆ ಇರುವಂತಹ ಕರವೀರಪುರ ಸಾರಿ ಇದ್ರ ಈ ನಗರದಲ್ಲಿ ಇರೋಲ್ಲ ಅಂತ ಹೇಳಿಬಿಟ್ಟು ಸಮುದ್ರ ತೀರದಲ್ಲಿ ನಿಂತುಬಿಟ್ಟಿದ್ದಾಳೆ ಅವನನ್ನು ಬರವನ್ನು ಎದುರುಗೊಳ್ತಾ. ನಾನು ಮಾತ್ರ ಸ್ವಾರ್ಥಿ ಹೆಂಡತಿಯಾಗಿ ಇಲ್ಲಿ ಕಾಲ ಕಳೀತಿದ್ದೀನಿ ಅಂತ ಅಂದ್ಕೊತಾಳೆ. ಈ ಥರ ಯೋಚನೆ ಮಾಡೋದು ತುಂಬ ತಪ್ಪಾಯ್ತಲ್ಲ. ನಾನು ಹೆಂಡತಿಯಾಗಿ ಅಸೂಯೆ ಪಡೋದು ತನಗೆ ಸಹಜ, ಆದರೆ ಅವಳು ಅವನ ಸ್ಪರ್ಶದಿಂದ ಎಷ್ಟು ಮೇಲೆ ಏರ್ಬಿಟ್ಟಿದ್ದಾಳೆ. ನಾನು ಹೀಗಿರಬೇಕಾ? ನಾನು ಶೈಬ್ಯೆಯನ್ನು ಮೀರಿ ನಿಲ್ಲಬೇಕು, ಅವನ ಧರ್ಮವನ್ನು ನಡೆಸೋಕ್ಕೆ ತಾನು ನೆರವಾಗಬೇಕು ಅಂಥೇಳಿ ಎಲ್ಲ ಯೋಚನೆ ಮಾಡ್ಕೊತಾಳೆ. ಆಮೇಲೆ ಅಸೂಯೆ ಪೀಡಿತಳಾಗಿ ತಾನು ಇದ್ದರೆ ಅವನು ನನ್ನನ್ನು ಒಪ್ಕೊತಾನ, ಖಂಡಿತ ಇಲ್ಲ ಅಂತ ಅನಿಸಿ ಅವಳಿಗೆ ಶೈಬ್ಯೆಯ ಮತ್ತು ಕೃಷ್ಣನ ಪ್ರೀತಿನೂ ಗೊತ್ತಾಗುತ್ತೆ. ಯಾದವರು ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ತಾನಾಗಬೇಕು. ಅವನು ಪೂಜಿಸ್ತಿದ್ದ ಚಕ್ರವನ್ನು, ಅವನನ್ನು ಅಜೇಯವಾಗಿ ಮಾಡಿದ ಚಕ್ರವನ್ನು ಆ ಶೈಬ್ಯ ಪೂಜೆ ಮಾಡಬೇಕಂತೆ ಅಂತ ಒಳಗಡೆ ಯಾತನೆಯಿಂದ ಯೋಚನೆ ಮಾಡ್ಕೊತಾಳೆ. ಗೋವಿಂದ, ಇನ್ನು ಮೇಲೆ ನೀನು ಯಾರನ್ನು ಪ್ರೀತಿಸಿದ್ರೆ ನಾನು ಅವರನ್ನು ಪ್ರೀತಿಸ್ತೀನಿ. ಕರವೀರಪುರಕ್ಕೆ ಹೋಗಿ ಅನಾಥೆಯಾಗಿ ಶೈಬ್ಯ ಒಂಟಿ ಬಾಳನ್ನು ಬಾಳ್ಕೂಡ್ದು. ಗೋವಿಂದ, ಕ್ಷೇಮವಾಗಿ ಹಿಂದಿರುಗಿ ಬಾ, ನನ್ನ ಹತ್ರಕ್ಕೆ ಬಾ. ನಾನು ಬಹಳ ಸ್ವಾರ್ಥಿ, ಅಸೂಯಾಗ್ರಸ್ತ ಹೆಂಗಸು ನಾನು, ನನ್ನನ್ನು ಕ್ಷಮಿಸು ಅಂತ ಅಂದ್ಕೊಂಡು ಹಾಸಿಗೆಯಿಂದ ಏಳ್ತಾಳೆ. ಎದ್ದು ಮುಖ ತೊಳೆದು ಹೊಸ ಬಟ್ಟೆಯ ಆಭರಣಗಳನ್ನು ಧರಿಸ್ತಾಳೆ. ದೇವಕಿಯ ಅರಮನೆಗೆ ಹೋಗಿ ಅಲ್ಲಿ ಭಜನೆಯಲ್ಲಿ ಕೂತ್ಕೊತಾಳೆ. ಊಟ ಆದಮೇಲೆ ಪ್ರವಾಸಕ್ಕೆ ಹೋಗ್ತೀನಿ, ಶೈಬ್ಯ ಜೊತೆಗಿರ್ತೀನಿ, ನನಗೆ ಅಪ್ಪಣೆ ಕೊಡಿ ಅಂತ ಕೇಳ್ಕೊಳ್ತಾಳೆ. ಮಧ್ಯಾಹ್ನ ಆ ಪ್ರವಾಸದ ಕೋಟೆ ಹತ್ತಿರಕ್ಕೆ ಬರ್ತಾಳೆ. ಅಲ್ಲಿ ಅವಳು ನೋಡ್ತಾಳೆ, ಹಡಗಿನ ದಕ್ಕೆಯ ಮೇಲೆ ಒಬ್ಬಳೇ ಶೈಬ್ಯ ನಿಂತ್ಕೊಂಡಿರ್ತಾಳೆ. ಆ ಬಿರುಗಾಳಿಯಿಂದ ಅಲ್ಲೋಲ ಕಲ್ಲೋಲವಾಗಿ ಉಕ್ಕೇರ್ತಿರೋ ಸಮುದ್ರದಲ್ಲಿ ಕಣ್ಣಿಗೆ ಕಾಣದ ದಿಗಂತದ ಕಡೆಗೆ ಎವೆ ಇಕ್ಕದೆ ನೋಡ್ತಾ ಇರ್ತಾಳೆ. ದಡಕ್ಕೆ ಅಪ್ಪಳಿಸಿ ಇವಳ ಬಟ್ಟೆಗಳನ್ನೆಲ್ಲ ಒದ್ದೆ ಮಾಡ್ತಿದ್ದ ಅಲೆಗಳ ಕಡೆ ಅವಳಿಗೆ ಗಮನವೇ ಇರೋದಿಲ್ಲ. ಆದರೆ ಅವಳ ತುಟಿ ಮೇಲೆ ಒಂದು ಅನಿರ್ವಚನೀಯವಾದ ಅಲೌಕಿಕವಾದ ಮಂದಹಾಸ ಮಿನುಗ್ತಾ ಇರುತ್ತೆ. ರುಕ್ಮಿಣಿ ಆ ಥರದ್ದನ್ನು ಹಿಂದೆ ಎಂದೂ ನೋಡಿರೋದಿಲ್ಲ. ಆಗ ಅನಿಸುತ್ತೆ ಅವಳಿಗೆ, ಈ ಮಂದಹಾಸದ ಮಾಧುರ್ಯದಿಂದಲೇ ಅವಳು ಕೃಷ್ಣನನ್ನು ತನ್ನ ಹತ್ರಕ್ಕೆ ಬರಸೆಳೆದು ಕರ್ಕೊಂಡ್ಲಾ ಅಂತ ಹೇಳ್ಬಿಟ್ಟು, ಎಂಥ ಮಂದಹಾಸ ಇದು ಅಂತ ರುಕ್ಮಿಣಿ ಅಂದ್ಕೊತಾಳೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ಇಲ್ಲಿಗೆ ಕೃಷ್ಣಾವತಾರದ ಮೂರನೇ ಭಾಗ ಮುಗಿಯುತ್ತೆ. ನಾಳೆಯಿಂದ ನಾಲ್ಕನೇ ಭಾಗ ಪ್ರಾರಂಭ ಮಾಡ್ತೀನಿ. ನಮಸ್ಕಾರ.